ಬಕ್ರೀದ್ ಹಬ್ಬದ ಮಹತ್ವ. ಬಕ್ರೀದ್ ಈದ್ ಉಲ್ ಅದಾ ಹಬ್ಬವು ಇಸ್ಲಾಂ ಧರ್ಮದಲ್ಲಿ ಅತ್ಯಂತ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದರ ಹಿಂದಿನ ಮಹತ್ವವನ್ನು ತಿಳಿಯೋಣ. 1. ಬಲಿಯ ಹಬ್ಬ. ಬಕ್ರೀದ್ ಅನ್ನು ಬಲಿಯ ಹಬ್ಬ, ಫೆಸ್ಟಿವಲ್ ಆಫ್ ಸ್ಯಾಕ್ರಿಫೈಸ್ ಎಂದೂ ಕರೆಯುತ್ತಾರೆ. ಇದು ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರ ತ್ಯಾಗ ಮತ್ತು ಅಳಿಲು ಮುರುಡಿಗೆ ಸಂಬಂಧಿಸಿದೆ. ಅಲ್ಲಾಹನ ಇಚ್ಛೆಯ ಪ್ರಕಾರ ಇಬ್ರಾಹಿಂ ಅವರ ಮಗ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಅವರನ್ನು ಬಲಿ ಕೊಡಲು ಸಿದ್ಧರಿದ್ದರು. ಆದರೆ ಅಲ್ಲಾಹನು ಅವರನ್ನು ಹತ್ತಿರದ ಪ್ರೀತಿಯ ಫಲವಾಗಿ ಅವನ ಮಗನ ಬದಲಿಗೆ ಬಲಿಯಾಗಿ ಕುರಿಯನ್ನು ಕೊಡುವಂತೆ ಆದೇಶಿಸಿದರು. 2. ಹಜ್ಜು ಹಬ್ಬ. ಬಕ್ರೀದ್ ಹಬ್ಬವು ಹಜ್ಜು ಯಾತ್ರೆಯ ಅಂತ್ಯ ದಿನದಂದು ಆಚರಿಸಲಾಗುತ್ತದೆ. ಹಜ್ಜು ಇಸ್ಲಾಂನ ಪ್ರಮುಖ ಪೈಗುಂಕರವಾದ ಯಾತ್ರೆಯಾಗಿದೆ ಮತ್ತು ಅದು ಧಾರ್ಮಿಕ ಸಾಮರಸ್ಯ ಮತ್ತು ತ್ಯಾಗವನ್ನು ಸಂಕೇತಿಸುತ್ತದೆ. 3. ಪರಸ್ಪರ ಸಹಾಯ ಮತ್ತು ಹಂಚಿಕೆ. ಬಕ್ರೀದ್ ಹಬ್ಬದಲ್ಲಿ ಜನರು ಕುರಿ, ಎತ್ತು, ಒಂಟೆ ಮುಂತಾದ ಪಶುಗಳನ್ನು ಬಲಿ ಕೊಡುತ್ತಾರೆ ಮತ್ತು ಅವುಗಳನ್ನು ಮೂರು ಭಾಗಗಳಿಗೆ ಹಂಚುತ್ತಾರೆ. ಒಂದು ಭಾಗವನ್ನು ತಮ್ಮ ಕುಟುಂಬಕ್ಕೆ, ಒಂದು ಭಾಗವನ್ನು ಸ್ನೇಹಿತರು ಮತ್ತು ನೆರೆಹೊರೆಯವರಿಗೆ ಮತ್ತು ಮೂರನೇ ಭಾಗವನ್ನು ಬಡವರಿಗೆ ನೀಡುತ್ತಾರೆ. ಇದು ಪರಸ್ಪರ ಸಹಾಯ ಮತ್ತು ಸಹಾನುಭೂತಿಯನ್ನು ಸಾರುತ್ತದೆ. 4. ಪ್ರಾರ್ಥನೆ ಮತ್ತು ಧಾರ್ಮಿಕ ಆಚರಣೆಗಳು. ಬಕ್ರೀದ್ ದಿನ ಮುಸ್ಲಿಂಗಳು ವಿಶೇಷ ಪ್ರಾರ್ಥನೆಗಳನ್ನು ಸಲಾತು ಸಲ್ಲಿಸುತ್ತಾರೆ. ಅದು ಸಾಮೂಹಿಕವಾಗಿ ಅಥವಾ ಮಸೀದಿಯಲ್ಲಿ ನಡೆಯುತ್ತದೆ. ಈ ಹಬ್ಬವು ಧಾರ್ಮಿಕ ಶ್ರದ್ಧೆ ಮತ್ತು ಕರ್ತವ್ಯವನ್ನು ಮರುಪರಿಗಣಿಸಲು ಒಂದು ಅವಕಾಶ. 5. ಮಹತ್ವದ ಸಂದೇಶ. ಬಕ್ರೀದ್ ಹಬ್ಬವು ತ್ಯಾಗ, ಶ್ರದ್ಧೆ, ಸಹಾನುಭೂತಿ ಮತ್ತು ಸಮಾನತೆಗಳನ್ನು ಒತ್ತಿ ಹೇಳುತ್ತದೆ. ಅಲ್ಲಾಹನ ಇಚ್ಛೆಗೆ ಅಧೀನವಾಗಿರುವುದು, ಬಲಿಯ ಮೂಲಕ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವುದು ಎಂಬುದನ್ನು ಈ ಹಬ್ಬ ಸ್ಮರಿಸುತ್ತದೆ. ಇದು ಹಬ್ಬವು ಸಾಮಾಜಿಕ ಜವಾಬ್ದಾರಿ, ದಾನ ಮತ್ತು ಪರಸ್ಪರ ಪ್ರೀತಿ ಮತ್ತು ಸಮಾನತೆಯ ಮಹತ್ವವನ್ನು ಸಾರುತ್ತದೆ. ಬಕ್ರೀದ್ ಹಬ್ಬದ ಮೂಲಕ ಮುಸ್ಲಿಂ ಸಮುದಾಯವು ತನ್ನ ಧಾರ್ಮಿಕ ಆಧ್ಯಾತ್ಮಿಕತೆಯನ್ನು ಮತ್ತು ಸಾಮಾಜಿಕ ಕರ್ತವ್ಯವನ್ನು ಆಚರಿಸುತ್ತದೆ.